ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ಮತ್ತೆ ವಾಪಸ್ ಬನ್ನಿ ನಮ್ಮ ಚಾನಲ್ಗೆ. ಏನಪ್ಪಾ ವಿಷಯ ಅಂದರೆ, ನಮ್ಮ ಅಕ್ಕುಲ್ ಹಾಸ್ಟೆಲಿಂದ ಬಂದಿದ್ದ, ಫುಲ್ ಸುಸ್ತಾಗ್ಬಿಟ್ಟಿದೆ ನನಗೆ, ಆರಾಮಿರಲಿಲ್ಲ, ಬಾಯಿ ಕೆಟ್ಟೋಗ್ಬಿಟ್ಟೈತೆ. ಹಂಗಾಗ್ಬಿಟ್ಟು ಚಿಕನ್ ತೊಗೊಂಬಂದಿದ್ದೀನಿ. ಚಿಕನಲ್ಲಿ ಏನು ಐಟಮ್ಸ್ ಬೇಕು ಅವನ್ನೇ ಕೇಳಿ ಮಾಡ್ಕೊಡೋಣ ಇವತ್ತು. ಏನು ಬೇಕು ಅಕ್ಕುಲ್?
ಬೆಳ್ಳುಳ್ಳಿ ಕಬಾಬ್ ಬೇಕು, ಬೆಳ್ಳುಳ್ಳಿ ಕಬಾಬ್.
ಓ, ಬೆಳ್ಳುಳ್ಳಿ ಕಬಾಬ್ ಬೇಕಂತೆ. ಚಂದ್ರ ಅವರ ಟ್ರೆಂಡಿಂಗ್ ಅಲ್ಲಿ ಬಂದಂತ ಬೆಳ್ಳುಳ್ಳಿ ಕಬಾಬ್ ಅಂತಾರಲ್ಲ, ಆ ಥರ ಬೆಳ್ಳುಳ್ಳಿ ಕಬಾಬ್ ಬೇಕಂತೆ. ಮಾಡ್ಕೊಳ್ಳೋಣ ಬರ್ರಿ. ಒಂದು ಟೈಮಲ್ಲಿ ಬೆಳ್ಳುಳ್ಳಿ ಕಬಾಬ್ ಫುಲ್ ಟ್ರೆಂಡ್ ಆಗಿತ್ತು. ಅದೇ ಬೆಳ್ಳುಳ್ಳಿ ಕಬಾಬ್ ಮಾಡೋಕ್ಕೀಗ ಅರ್ಧ ಕೆಜಿ ಚಿಕನ್ ತಗೊಂಡಿದ್ದೀನಿ. ಈಗ ಬೆಳ್ಳುಳ್ಳಿ ಕಬಾಬ್ ಮಾಡೋಕ್ಕೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಬೆಳ್ಳುಳ್ಳಿ ಕಬಾಬ್ಗೆ ಬೆಳ್ಳುಳ್ಳಿ ಮೇನ್ ಅಲ್ವಾ, ಹಂಗಾಗಿ ಮೊದಲು ಜಾರಿಗೆ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಅಂದರೆ ಒಂದು 4 ಬೆಳ್ಳುಳ್ಳಿನ ತಗೊಂಡು ಸುಲಿದು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿನ ಕಟ್ ಮಾಡಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ ಜಾರಿಗೆ. ಒಂದು ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಲವಂಗ ತಗೊಂಡಿದ್ದೀನಿ, ಇದನ್ನು ಜಾರಿಗೆ ಹಾಕೊಳ್ಳೋಣ. ಈಗ ಒಂದು ಬಟ್ಲ ಹಸಿ ಕರಿಬೇವು ತಗೊಂಡಿದ್ದೀನಿ. ಇದು ನಾಲಿಗೆಗೆ ರುಚಿ ಮತ್ತು ಕಣ್ಣಿಗೆ ತುಂಬ ಒಳ್ಳೇದಂತ ಹೇಳ್ತಾರೆ, ಅದನ್ನ ಹಾಕೊಳ್ತಾ ಇದ್ದೀನಿ ಜಾರಿಗೆ. ಒಂದು 10 ಹಸಿ ಮೆಣಸಿಗೆ ತಗೊಂಡಿದ್ದೀನಿ ಖಾರಕ್ಕಾಗಿ. ಜಾರು ಸಣ್ಣದೈತೆ, ಮುರಿದು ಮುರಿದು ಹಾಕೊಂಬಿಡೋಣ. ಬೆಳ್ಳುಳ್ಳಿ ಕಬಾಬ್ ಮಾಡೋಕ್ಕೆ ಮಸಾಲೆ ಎಲ್ಲ ರೆಡಿ ಆಗಿದೆ. ಇದಕ್ಕೆ ಸ್ವಲ್ಪ ನೀರು ಹಾಕೊಂಬಿಟ್ಟು ನುಣ್ಣಗೆ ರುಬ್ಕೊಂಬರೋಣ. ಒಂದು ಸ್ವಲ್ಪ ಹಾಕ್ರಿ ನೀರು. ನೋಡಿ, ಬೆಳ್ಳುಳ್ಳಿ ಕಬಾಬ್ ಮಾಡೋಕ್ಕೆ ಮಸಾಲೆ ಎಲ್ಲ ರೆಡಿ ಆಗಿದೆ, ನೋಡ್ಕೊಳ್ರಿ. ಫುಲ್ಲು ನುಣ್ಣಗೆ ಪೇಸ್ಟ್ ಥರನೂ ಮಾಡ್ಕೋಬೇಡ್ರಿ, ಫುಲ್ ತರಿತರಿಯಾಗಿ ಮಾಡ್ಕೋಬೇಡ್ರಿ, ಮೀಡಿಯಮ್ ಆಗಿ ಈ ಥರ ರುಬ್ಕೊಳ್ರಿ. ಈಗ ಮಸಾಲೆ ಸೈಡಿಗೆ ಎತ್ತಿಟ್ಕೊಂಬಿಡೋಣ. ಕಬಾಬ್ ಮಾಡಲು ಒಂದು ಬೌಲ್ ತಗೊಂಡಿದ್ದೀನಿ.
ಅಪ್ಪ, ನನ್ನ ಫೇವ್ರೇಟ್ ಬೆಳ್ಳುಳ್ಳಿ ಕಬಾಬ್ ಮಾಡ್ತಾ ಇದೀಯೇನ?
ನಿನಗೂ ಫೇವ್ರೇಟಾ? ಆಯ್ತು, ಮಾಡೋಣ ಈಗ. 3 ಚಮಚದಷ್ಟು ಕಾರ್ನ್ಫ್ಲೋರ್ ತಗೊಂಡಿದ್ದೀನಿ, ಇದನ್ನ ಬೌಲ್ಗೆ ಹಾಕೊಳ್ಳೋಣ. 1 ಚಮಚದಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೀನಿ, ಅದನ್ನ ಹಾಕೊಳ್ತಾ ಇದ್ದೀನಿ. 1 ಚಮಚದಷ್ಟು ಅಕ್ಕಿಟ್ಟು ತಗೊಂಡಿದ್ದೀನಿ, ಅದನ್ನು ಈಗ ಬೌಲ್ಗೆ ಹಾಕೊಳ್ತಾ ಇದ್ದೀನಿ.
ಒಂದು ಚಮಚ ಮೈದಾ ಹಿಟ್ಟು ತಗೊಂಡಿದ್ದೀನಿ, ಅದನ್ನು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಅರಿಶಿನ ಪುಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾವು ಇಲ್ಲಿ ಯಾವುದೇ ಕಲರ್ ಬಳಸ್ತಾ ಇಲ್ಲ, ನಮ್ಮ ಅರಿಶಿನ ಪುಡಿನೇ ನ್ಯಾಚುರಲ್ ಕಲರ್. ಸ್ವಲ್ಪ ಕಸೂರಿ ಮೇಥಿ ತಗೊಂಡಿದ್ದೀನಿ. ಈ ಕಸೂರಿ ಮೇಥಿ ಹಾಕ್ಬೇಕಾದ್ರೆ ಹಂಗೆ ದಬ್ಕಂದು ಹಾಕ್ಬೇಡ್ರಿ, ಸ್ವಲ್ಪ ಹಿಂಗೆ ಉದ್ದಿಬಿಟ್ಟು ಹಾಕಿದ್ರೆ ಒಂದು ಫ್ಲೇವರ್ ಬರ್ತೈತೆ, ಒಳ್ಳೆ ಫ್ಲೇವರ್. ನೋಡ್ರಿ, ಈ ಥರ ಉದ್ದಿಬಿಟ್ಟು ಹಾಕ್ತಾ ಇದ್ದೀನಿ. ಒಂದು ಚಮಚದಷ್ಟು ಅಡುಗೆ ಎಣ್ಣೆ ಹಾಕ್ತಾ ಇದ್ದೀನಿ ಇದಕ್ಕೆ ಮಿಕ್ಸ್ ಮಾಡೋಕ್ಕೆ. ಲಾಸ್ಟ್ ಟೈಮ್ ಹಿಂಗೆ ಎಣ್ಣೆ ಹಾಕಕ್ಕೆ ಹೋಗಿ ಎಲ್ಲ ಸುರಿದ್ಬಿಟ್ಟಿದೆ, ಹಂಗಾಗಿ ಹೆದರಿಕೆ ನಿಧಾನಕ್ಕೆ ಹಾಕ್ತಾ ಇದೀನಿ, ಕೈಯೆಲ್ಲ ನಡುಗ್ತಾ ಇದೆ. ಇದಿಷ್ಟು ಹಿಟ್ಟುಗಳ ಜೊತೆಗೆ ಆಗ್ಲೇ ಏನು ಮಸಾಲೆ ರುಬ್ಕೊಂಡಿದ್ವಲ್ಲ, ಅದನ್ನ ಹಾಕೊಳ್ತಾ ಇದೀನಿ ಇದ್ರೊಳಗೆ. ಈ ಮಸಾಲೆ ಇದ್ರೊಳಗೆ ಹಾಕ್ತಾ ಇದೀನಿ, ಯಾವುದೇ ನೀರು ಗೀರು ಮಿಕ್ಸ್ ಮಾಡಂಗಿಲ್ಲ. ಇಷ್ಟರಲ್ಲೇ ಮಸಾಲೆ ಆ ಹಿಟ್ಟನ್ನೆಲ್ಲ ಕಲಸ್ಕೊಬೇಕು. ಇವೆಲ್ಲ ಮಸಾಲೆ ಜೊತೆಗೆ ಒಂದ್ ಸ್ವಲ್ಪ ಮೊಸರು ತಗೊಂಡಿದ್ದೀನಿ, ಒಂದು ಅರ್ಧ ಬಟ್ಲು ತಗೊಂಡಿದ್ದೀನಿ, ಅದನ್ನು ಇದ್ರೊಳಗೆ ಹಾಕೊಂಡ್ಬಿಡ್ತೀನಿ ಈಗ. ಈಗ ಇದನ್ನಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಚ್ಕ ಪಚ್ಕ ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಗಂಟು ಆಗ್ತಾ ಇರ್ತೈತೆ, ಆಗ್ಲಾರ್ದಂಗೆ ನೀಟಾಗಿ ಮಸಾಲೆ ಕಲಸ್ಕೊಬೇಕು ಹಿಟ್ಟನ್ನೆಲ್ಲ. ನೋಡಿ, ನೀಟಾಗಿ ಕಲಸ್ಕೊಂಡಿದ್ದೀನಿ. ಸ್ಮೆಲ್ ಅಂತೂ ಸಖತ್ ಘಮ್ ಅಂತ ಬರ್ತಾ ಇದೆ. ನಾನು ಈಗ ಇದ್ರೊಳಗೆ ಅರ್ಧ ಕೆಜಿ ಚಿಕನ್ ತಗೊಂಡಿದ್ನಲ್ಲ, ಅದನ್ನ ಹಾಕೊಳ್ತಾ ಇದ್ದೀನಿ. ಈಗ ಚಿಕನ್ ಹಾಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಮತ್ತೆ ನೀಟಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಎಲ್ಲ ಚಿಕನಿಗೆ ಹತ್ಬೇಕು ಅದು ಮಸಾಲೆ. ಇದು ಬೌಲ್ ಸ್ವಲ್ಪ ಸಣ್ಣದಾಗಿಬಿಡ್ತು, ಕಲಸಕ್ಕೆ ಆಗ್ತಾ ಇಲ್ಲ. ಹಂಗಾಗಿ ಬೇರೆ ಬೌಲ್ ಒಳಗೆ ಶಿಫ್ಟ್ ಮಾಡ್ಕೊಂಬಿಡ್ತೀನಿ. ದೊಡ್ಡ ಬೌಲ್ ಒಳಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಕಲ್ಸಕ್ಕೆ ಈಜಿ ಆಯ್ತು ನೋಡಿ, ಮಸ್ತಾಗಿ ಕಲ್ಸ್ಕೊಂಬೋದು. ಈಗ ಎಲ್ಲ ಚಿಕನ್ಗೆ ಹತ್ಬೇಕು ಅದು ಮಸಾಲೆ, ಹತ್ತಿದ್ರೇ ಟೇಸ್ಟ್ ಬರೋದು. ಚೆನ್ನಾಗಿ ಹತ್ತೈತೆ ಬಿಡು, ಮಸಾಲೆ ಚೆನ್ನಾಗಾಗೈತೆ. ಇದಕ್ಕೆ ನಾನು ಯಾವುದೇ ಥರದ ನೀರನ್ನ ಹಾಕ್ಕೊಳ್ತಾ ಇಲ್ಲ. ಬೇಕಾದ್ರೆ ಒಂದು ಮೊಟ್ಟೆ ಹಾಕೋಬೋದು, ಅದು ಹಾಕೊಳ್ಳೋದು ಬಿಡೋದು ನಿಮ್ಮ ಇಷ್ಟ. ನಾನಂತೂ ಒಂದು ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ.
ಮಸಾಲೆ ಎಲ್ಲ ಚೆನ್ನಾಗಿ ಹತ್ತೈತಿ ಈ ಥರ. ಈ ಮೊಟ್ಟೆ ಹಾಕೋದ್ರಿಂದ ಕೋಟಿಂಗ್ ಎಲ್ಲ ಚೆನ್ನಾಗಿ ಕುಂದಿರುತ್ತೆ ಚಿಕನ್ಗೆ ಅದು ಮಸಾಲೆ ಎಲ್ಲ. ಆಮೇಲೆ ಕ್ರಿಸ್ಪಿಯಾಗಿನೂ ಬರ್ತೈತೆ. ಹಂಗಾಗ್ಬಿಟ್ಟು ಮೊಟ್ಟೆ ಹಾಕೊಂಡ್ರೆ ಉತ್ತಮ. ಎಲ್ಲ ಹಾಕೊಂಡು ಈಗ ಮತ್ತೊಂದ್ಸಲ ನೀಟಾಗಿ ಕಲಸ್ಕೊಳ್ತಾ ಇದೀನಿ ನೋಡ್ರಿ. ಚಿಕನ್ಗೆ ಎಲ್ಲ ಮಸಾಲೆನೂ ನೀಟಾಗಿ ಹತ್ಕೊಂಡಿದೆ, ಒಳ್ಳೆ ಪೇಸ್ಟ್ ಥರ ಹತ್ಕೊಂಡಿದೆ ನೋಡ್ರಿ. ಈಗ ಇದನ್ನೊಂದು ಅರ್ಧ ಗಂಟೆ ಎತ್ತಿಟ್ಬಿಡೋಣ ನೋಡ್ರಿ. ಮಸಾಲೆನೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಚೆನ್ನಾಗಿ ಹೀರ್ಕೋಬೇಕಿದು. ಹೀರ್ಕೊಂಡಷ್ಟು ಒಳ್ಳೆ ಟೇಸ್ಟ್ ಬರ್ತೈತಿ. ಹಂಗಾಗಿ ಒಂದು ಅರ್ಧ ಗಂಟೆ ತೆಗೆದಿಡೋಣ ಅಂತ ಹೇಳಿದ್ದು ನಾನು. ನೋಡಿ, ಅರ್ಧ ಗಂಟೆ ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಮಸಾಲೆನೆಲ್ಲ ಚೆನ್ನಾಗಿ ಹೀರ್ಕೊಂಡ ಚಿಕನ್. ಈಗ ಎಣ್ಣೆಗೆ ಕರ್ಕೊಳ್ಳೋಣ ಬೆಳ್ಳುಳ್ಳಿ ಕಬಾಬ್ನ. ಬನ್ನಿ. ಅಡಿಗೆ ಎಣ್ಣೆ ಹಾಕೊಳ್ತಾ ಇದ್ದೀನಿ ಬೆಳ್ಳುಳ್ಳಿ ಕಬಾಬ್ ಕರಿಯೋಕೆ. ಬುಡು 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 ಅಂತ ಹಾಕೊಳ್ತಾ ಇದ್ದೀನಿ. ಎಣ್ಣೆನ ಸಣ್ಣ ಉರಿಲಿ ಕಾಯಿಸ್ಕೊಳ್ಳೋಣ. ಮೊದಲೇ ಜಾಸ್ತಿ ಇಟ್ಕೊಂಡ್ಬಿಟ್ರೆ ಮೇಲ್ಮೇಲೆ ಅಷ್ಟೇ ಬೆಂದ್ಬಿಟ್ಟು ಒಳಗಿಂದ ಏನು ಬೆಂದಿರಂಗಿಲ್ಲ, ಹಂಗಾಗ್ಬಿಟ್ಟು. ಈಗ ಒಂದ್ಸಲ ಕೈಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡ್ಕೊಂಡಿದ್ದಾಯ್ತು. ಈ ಕಡೆ ಎಣ್ಣೆನೂ ನೀಟಾಗಿ ಕಾದೈತೆ. ಈಗ ಒಂದೊಂದು ಪೀಸ್ನ ಎಣ್ಣೆ ಒಳಗೆ ಹಾಕೊಳ್ಳೋಣ. ಒಂದೊಂದು ಪೀಸು ಈ ಥರ ಮಸಾಲೆ ಹತ್ಕೊಂಡಿರಂಗಿಲ್ಲ, ಅದನ್ನ ಸ್ವಲ್ಪ ಸೈಡಲ್ಲಿ ಸ್ವಲ್ಪ ಹಿಂಗೆ ತಗೊಂಡು ಹಿಂಗೆ ಮೆತ್ಕೊಂಡು ಹಾಕೊಂಬಿಡೋಣ ಹಿಂಗೆ. ಒಂದೊಂದೇ ಹಾಕೊಳ್ರಿ, ಇಲ್ಲಾಂದ್ರೆ ಒಂದಕ್ಕೊಂದು ಅಂಟ್ಕೊಂಬಿಡ್ತೈತೆ. ಹಾಕಿದ ತಕ್ಷಣ ಇದ್ರಾಗ ಏನು ಸೌಟ್ ಆಡಿಸ್ಬಾರ್ದು, ಆಡಿಸಿದ್ರೆ ಎಲ್ಲ ಮಸಾಲೆ ಎಲ್ಲ ಬಿಟ್ಕೊಂಡ್ಬಿಡ್ತೈತೆ. ಹಂಗೆ ಸ್ವಲ್ಪ ಹೊತ್ತು ಹಂಗೆ ಬೇಯ್ಲಿ, ಅದು ಒಂದು ನಿಮಿಷ ಬೇಯ್ಲಿ ನೀಟಾಗಿ. ನೋಡ್ರಿ, ಒಂದ್ ಸೈಡು ಚೆನ್ನಾಗಿ ಬೆಂದಿದೆ. ಈಗ ಅದನ್ನ ಅಷ್ಟನ್ನು ತಿರುವಾಕೊಳ್ಳೋಣ. ಇನ್ನೊಂದು ಸೈಡ್ ಬೇಯ್ಬೇಕಲ್ಲ, ಹಂಗಾಗಿ ನಾನು ತಿರುವಾಕೊಳ್ತಾ ಇದ್ದೀನಿ. ಹುಷಾರಾಗಿ ಮಾಡ್ಕೊಳ್ರಿ, ಎಣ್ಣೆ ಸಿಡಿಯುತ್ತೆ. ನೋಡಿ, ಒಂದು ನಿಮಿಷ ಬಿಟ್ಟಿದ್ದಕ್ಕೆ ಮಸಾಲೆ ಎಲ್ಲ ಬಿಟ್ಕೊಂಡಿಲ್ಲ, ನೀಟಾಗಿ ಚಿಕನ್ಗೆಲ್ಲ ನೀಟಾಗಿ ಹತ್ಕೊಂಡಿದೆ, ನೀಟಾಗಿ ಹೀರ್ಕೊಂಡಿದೆ ಚಿಕನ್ ಎಲ್ಲ. ಉಲ್ಟಾ ಹಾಕಿದ್ವಿ.
ಬೆಳ್ಳುಳ್ಳಿ ಹಾಕಿರೋದ್ರಿಂದ ಫ್ಲೇವರ್ ಅಂತೂ ಘಮ್ ಅಂತ ಬರ್ತಾ ಇದೆ. ಕರಿಬೇವು, ಬೆಳ್ಳುಳ್ಳಿ ಅವೆಲ್ಲ ಹಾಕಿರೋದ್ರಿಂದ ಉಪಯೋಗ ಏನಪ್ಪಾ ಅಂದರೆ ಒಳ್ಳೆ ಡೈಜೆಷನ್ ಆಗ್ತೈತೆ. ಹಂಗಾಗ್ಬಿಟ್ಟು ಮನೇಲಿ ಮಾಡ್ಕೊಳ್ಳಿ, ಒಳ್ಳೆ ಚೆನ್ನಾಗಿರ್ತೈತೆ. ಘಮ್ ಅಂತ ಸ್ಮೆಲ್ ಬರ್ತಾ ಇದೆ ನೋಡ್ರಿ. ಈಗ ಎರಡು ಸೈಡ್ ನೀಟಾಗಿ ಬೆಂದಿದೆ. ಇಷ್ಟಕ್ಕೆ ಮುಗಿಲಿಲ್ಲ, ಇನ್ನೊಂದು ಟ್ರಿಪ್ ಬೇಯಿಸ್ಕೋಬೇಕು. ಇದನ್ನ ಇನ್ನೊಂದು ಟ್ರಿಪ್ ಎಣ್ಣೆಗೆ ಹಾಕ್ಕೊಬೇಕು, ಅವಾಗಲೇ ಪರ್ಫೆಕ್ಟಾಗಿ ಬರೋದು. ಯಾವುದೇ ಕಲರ್ ಇಲ್ಲ, ಏನಿಲ್ಲ, ನ್ಯಾಚುರಲ್ ಆಗಿ ನ್ಯಾಚುರಲ್ ಕಲರ್ ಇದೆ. ಸ್ಮೆಲ್ ಅಂತೂ ಬೆಳ್ಳುಳ್ಳಿ ಸ್ಮೆಲ್ ಸಖತ್ತಾಗಿ ಬರ್ತಾ ಇದೆ ನೋಡಿ. ಒಂದು ಟ್ರಿಪ್ ತೆಗ್ದಿದ್ದೀನಿ ಎಣ್ಣೆಯಿಂದ, ಎಲ್ಲೂ ಮಸಾಲೆ ಬಿಟ್ಕೊಂಡಿಲ್ಲ. ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡೋಕೆ. ನಿಮಗೆ ಜಾಸ್ತಿ ರೋಸ್ಟ್ ಆಗಿರೋದು ಬೇಡ, ಕ್ರಿಸ್ಪಿ ಆಗಿರೋದು ಬೇಡ ಅಂತಂದ್ರೆ ಇದು ತಿನ್ಬೋದು, ಏನಾಗಂಗಿಲ್ಲ. ಆದರೆ ನನ್ನ ಮಕ್ಕಳಿಗೆ ಸ್ವಲ್ಪ ರೋಸ್ಟ್ ಆಗಿ ಕ್ರಿಸ್ಪಿ ಆಗಿದ್ರೆ ಚೆನ್ನಾಗಿರ್ತೈತೆ. ಹಂಗಾಗಿ ಒಂದ್ 2 ನಿಮಿಷ ಬಿಟ್ಟು ಮತ್ತೆ ಎಣ್ಣೆಗೆ ಹಾಕೊಳ್ತೀನಿ ಸೆಕೆಂಡ್ ರೌಂಡು. ಆ ಥರ ಮಾಡೋದ್ರಿಂದ ಸಾಫ್ಟ್ ಆಗಿ ಬರುತ್ತೆ, ನೋಡೋಕೆ ಒಳ್ಳೆ ಘಮ್ ಅಂತ ಸ್ಮೆಲ್ ಬರ್ತಾ ಇದೆ, ಟೇಸ್ಟ್ನು ಚೆನ್ನಾಗಿರ್ತೈತೆ. ಹಂಗಾಗಿ 2 ನಿಮಿಷ ಆಗಿದೆ, ಮತ್ತೆ ಸೆಕೆಂಡ್ ರೌಂಡಿಗೆ ಮತ್ತೆ ಎಣ್ಣೆಲಿ ಹಾಕ್ತಾ ಇದ್ದೀನಿ ನೋಡಿ. ಎಲ್ಲ ಹಾಕೊಳ್ತಾ ಇದ್ದೀನಿ ಸೆಕೆಂಡ್ ರೌಂಡು. ಚಿಕನಲ್ಲಿ ನೀರು ಬಿಟ್ಕೊಂಡಿತ್ತಲ್ವಾ, ಹಂಗಾಗಿ ಈ ತರ ಸೌಂಡ್ ಎಫೆಕ್ಟ್ ಎಲ್ಲ ಬಂತು. ಈಗ ಮತ್ತೆ ಚೆನ್ನಾಗಿ ಆಗ್ತೈತಿ, ಈಗ ಡ್ರೈ ಆಗ್ತೈತಿ ಈಗ ಮತ್ತೆ ಚಿಕನ್. ಸ್ವಲ್ಪ ಸೌಟ್ ಆಡ್ಸೋಣ. ನನ್ನ ಮಕ್ಳು ಇಬ್ರು ನೋಡ್ರಿ ಕಬಾಬ್ ಯಾವಾಗ ಆಗ್ತದೆ ಅಂತೇಳಿ ಹಂಗ್ ಕಾದ್ಕೊಂಡ್ ಕುಂತಾರೆ. ಈ ಕಡೆ ಕಬಾಬ್ನು ರೆಡಿ ಆಯ್ತು, ಕ್ರಿಸ್ಪಿಯಾಗಿ ಸಾಫ್ಟ್ ಆಗಿ ರೆಡಿ ಆಗ್ತಾ ಇದೆ ನೋಡ್ರಿ. ಯಾವುದೇ ಕಲರ್ ಇಲ್ಲ, ಏನಿಲ್ಲ, ನ್ಯಾಚುರಲ್ ಆಗಿ ನೋಡ್ರಿ ಕ್ರಿಸ್ಪಿಯಾಗಿ ಸಾಫ್ಟ್ ಆಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸ್ಮೆಲ್ನು ಘಮ್ ಅಂತ ಬರ್ತಾ ಇದೆ, ಸಕ್ಕತ್ತಾಗಿದೆ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಅಕ್ಕಲು ಬೇರೆ ಕಾಯ್ತಾ ಇದ್ದ, ಬೆಳ್ಳುಳ್ಳಿ ಕಬಾಬ್ ಅಂದ್ಬಿಟ್ಟ ಸ್ಟಾರ್ಟಿಂಗ್ಗೆ. ನೋಡ್ಬೇಕು ಎಷ್ಟು ತಿಂತಾನೆ. ಅಕುಲ್ ಗೊಂಬೆ ರೆಡಿ, ಬೆಳ್ಳುಳ್ಳಿ ಕಬಾಬ್ ಅಣ್ಣ ಕೇಳಿದ್ನಲ್ಲ. ತಿಂದ್ ಹೆಂಗೈತೆ ಸ್ವಲ್ಪ ಹೇಳ್ಬಿಟ್ರಪ್ಪ ನೋಡ್ರಿ, ಹೆಂಗೈತೆ ತಿಂದ?
ಸೂಪರ್ ಐತೆ.
ಸೂಪರ್ ಐತೆ.
ಆಹಾ, ಸೂಪರ್ ಐತ್ ಪಾಪ, ಚೆನ್ನಾಗೈತಿ, ಮಾಡ್ಕೊಳ್ಳಿ ತಿನ್ಕೊಳ್ಳಿ.
ಚೆನ್ನಾಯ್ತಾ?
ಬೆಂಕಿ ಐತಿ.
ನೋಡ್ರಿ ನನ್ನ ಮಕ್ಕಳು ಕಬಾಬ್ ಮಾಡ್ಕೊಡೋದ್ನ ಒಂದು ಹೊಗಳಿಕೆ ಒಂದು ಪ್ರಶಂಸೆ ಕೊಟ್ಬಿಟ್ರೆ ನನಗೆ ಅಂತ ರಾಷ್ಟ್ರ ಪ್ರಶಸ್ತಿ ಸಿಕ್ಕದಂಗೆ ಆಗ್ಬಿಡ್ತು. ಚೆನ್ನಾಗೈತೆ ಅಂತ ಎಲ್ಲ ಹೇಳ್ತಿದ್ದಾರೆ ಮನೆಗೆಲ್ಲ. ಓಕೆ, ನಾವು ತಿಂತಾ ಇದೀವಿ, ನೀವು ಮನೆಗೆ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಚೆನ್ನಾಗಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.
ಬಾಯ್. ಬಾಯ್.